ಇನ್ನೂರು ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇನ್ನೂರು ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇನ್ನೂರು ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇನ್ನೂರು ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇನ್ನೂರು ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇನ್ನೂರು ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇನ್ನೂರು ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಜೈ.
ಸ್ನೇಹಿತರೆ, ಏನು ಕೋಲಾರದಿಂದ ನಮ್ಮ ಗೆಳೆಯ ಭೀಮ್ ಪ್ರಜಾ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತ ಮುರುಗೇಶ್ ಅವರು ಜಾಥಾ, ಕಾಲ್ನಡಿಗೆ ಜಾಥಾ ಎರಡನೇ ಹಂತದ ಹೋರಾಟ ಪ್ರಾರಂಭ ಮಾಡಿದ್ದಾರೆ. ಅದರ ಉದ್ದೇಶ ಈ ಮೊದಲು ಬೀದರಿಂದ ಫ್ರೀಡಂ ಪಾರ್ಕ್ ತನಕ ನಲವತ್ತೈದು ದಿನಗಳ ಕಾಲ ಸುಡುವ ಬಿಸಿಲಲ್ಲಿ ಜಾಥಾ ಮಾಡಿ ಒಂದು ಮುಖ್ಯಮಂತ್ರಿಗಳಿಗೆ ಸಮಾಜ ಕಲ್ಯಾಣ ಇಲಾಖೆಗೆ ಮನವಿನ ತಲುಪಿಸಿದರು. ಎರಡನೇ ಹಂತದ ಹೋರಾಟ ಈಗ ಯಾಕೆ ಪ್ರಾರಂಭ ಮಾಡಿದ್ದಾರೆ ಅಂದ್ರೆ, ನವೆಂಬರ್ ತಿಂಗಳಲ್ಲಿ ಸರ್ಕಾರ ಏನಾಗುತ್ತೋ ಅಂತ ನಮ್ಗೆಲ್ಲರಿಗೂ ಕೂಡ ಭಯ ಪ್ರಾರಂಭ ಆಗಿದೆ. ಆ ನಿಟ್ಟಲ್ಲಿ ಕನಿಷ್ಠ ಏನು ಮಾಖ್ಯ ಮಾನ್ಯ ಮುಖ್ಯಮಂತ್ರಿಗಳು ಅಷ್ಟರೊಳಗಡೆ ಏನಾದರೂ ಕೆಲಸ ಪ್ರಾರಂಭ ಮಾಡಿ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಕೆಲಸನ ಶುರು ಮಾಡಿ ಹೋದರೆ ಬಾರಿ ಸೂಕ್ತ. ಆ ನಿಟ್ಟಲ್ಲಿ ಈ ಸಂದರ್ಭದಲ್ಲಿ ನವೆಂಬರ್ ಅಂತ್ಯ ಅಂತ್ಯದ ಒಳಗಡೆ ಕನಿಷ್ಠ ಬಾಬಾ ಸಾಹೇಬರ ಇನ್ನೂರು ಮೀಟರ್ ಎತ್ತರದ ಒಂದು ಪುತ್ಥಳಿನ ಇಡೀ ರಾಜ್ಯದಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಪ್ರಾರಂಭ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ಸತತವಾಗಿ ಏನು ಬೀದರಿಂದ ನಲವತ್ತೈದು ದಿನಗಳ ಕಾಲ ಜಾಥಾ ಮತ್ತೆ ಕೋಲಾರದಿಂದ ನಚಿಕೇತನ್ ನಿಲಯದಿಂದ ಇವತ್ತು ಫ್ರೀಡಂ ಪಾರ್ಕ್ಗೆ ಎರಡನೇ ಹಂತದ ಹೋರಾಟನ ಗೆಳೆಯರು ಮಾಡ್ತಾ ಇದ್ದಾರೆ. ಆ ನಿಟ್ಟಲ್ಲಿ ನಾವು ಅವರ ಒಂದು ಈ ಹೋರಾಟ ಯಶಸ್ವಿ ಆಗ್ಲಿ ಅಂತ ಭೀಮ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮತ್ತು ಜನಾಂದೋಲನ ಸಂಘಟನೆ ವತಿಯಿಂದ ನಾವೆಲ್ಲರೂ ಕೂಡ ಅವರಿಗೆ ಬೆಂಬಲವಾಗಿ ನಿಂತು ಈ ಕಾರ್ಯ ಆದಷ್ಟು ಬೇಗ ಆಗ್ಲೇಬೇಕು ಅಂತ ಈ ಸಂದರ್ಭದಲ್ಲಿ ನಾನಾದ್ರೂ ಒತ್ತಾಯ ಮಾಡ್ತೇನೆ. ಅದಕ್ಕೆ ಈ ನಿಟ್ಟಲ್ಲಿ ಏನು ಭೀಮ್ ಪ್ರಜಾ ಸಂಘದ ಎಲ್ಲ ಭೀಮ ವೀರ ಯೋಧರು ಕೋಲಾರದಿಂದ ಮತ್ತೆ ಬೀದರಿಂದ ಜಾಥಾ ಮಾಡಿದರೆ ನಿಜವಾಗ್ಲೂ ಕೂಡ ಒಂದು ಐತಿಹಾಸಿಕ ಕೆಲಸನ ಅವರು ಮಾಡಿದ್ದಾರೆ. ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ಇಲ್ಲಿ ತನಕ ನಡ್ಕೊಂಡ್ ಬಂದಿದ್ದಾರಲ್ಲ, ಅದು ಒಂದು ಇತಿಹಾಸ ಸೃಷ್ಟಿ ಮಾಡುವಂತ ಕೆಲಸ. ಆ ನಿಟ್ಟಲ್ಲಿ ಅವರ ಜೊತೆ ನಾವು ಕೂಡ ಸದಾ ಇರ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನಾದ್ರೂ ಬಯಸ್ತೇನೆ. Thank you.
ಏನು ಕೋಲಾರದಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ವರೆಗೂ ಎರಡನೇ ಹಂತದ ಒಂದು ಕಾಲ್ನಡಿಗೆ ಜಾಥಾ, ಸ್ವಾಭಿಮಾನಿಗಳ ಕಾಲ್ನಡಿಗೆ ಜಾಥಾ. ಎರಡನೇ ಹಂತಕ್ಕೆ ನಾವು ಯಾಕೆ ಈ ರೀತಿ ಹೋಗಿದ್ದೀರಂದ್ರೆ, ನಾವು ಏನಾದ್ರೂ ಯಾವ್ದಾದ್ರು ಒಂದು ಹೊರ ಹೊರ ದೇಶದವ್ರದ್ದು ಯಾವ್ದಾದ್ರು ಪುತ್ಥಳಿ ಕೇಳ್ತಾ ಇದ್ದೀರಾ? ಈ ದೇಶವನ್ನ ರಕ್ಷಿಸುವಂತ, ಈ ದೇಶವನ್ನ ಕಾಪಾಡುವಂತ, ಈ ದೇಶದ ಜನತೆಗೆ ಒಬ್ಬ ದೇವರಂತ ಒಬ್ಬ ವ್ಯಕ್ತಿ ನಮ್ಮ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂತ ಒಬ್ಬ ಮಹಾನಾಯಕನನ್ನ ಒಂದು ನಮ್ಮ ರಾಜ್ಯದಲ್ಲಿ ಇನ್ನೂರು ಮೀಟರ್ಗಳ ಒಂದು ಪುತ್ಥಳಿ ನಿರ್ಮಾಣಕ್ಕಾಗಿ ನಾವು ಎರಡನೇ ಹಂತಕ್ಕೆ ಕಾಲ್ನಡಿಗೆ ಜಾಥಾ ಮಾಡ್ಬೇಕಾ ಅನ್ನೋದು ನಮ್ಮಲ್ಲಿ ಒಂದು ಪ್ರಶ್ನೆ. ಮತ್ತೊಂದು ಏನು, ಸಿದ್ದರಾಮಯ್ಯ ಸಾಹೇಬರು ನಾನು ದಲಿತರ ಪರವಾಗಿ, ಏನು ಸಂವಿಧಾನದ ಪರವಾಗಿ, ಬಾಬಾ ಸಾಹೇಬರ ಪರವಾಗಿ ಅಂತ ಹೇಳ್ತಾರೆ. ಅದೆಲ್ಲ ಸುಳ್ಳು ಮಾತು. ಯಾಕಂದ್ರೆ ಇವತ್ತು ಓಟಿಗಾಗಿ ಅವರ ಆ ಒಂದು ಸುಳ್ಳು ಆಶ್ವಾಸನೆಯನ್ನು ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಈ ಈ ಸಂದರ್ಭದಲ್ಲಿ ಏನಾದ್ರೂ ಬಹುಶಃ ಡಿ ಕೆ ಶಿವಕುಮಾರ್ ಸಾಹೇಬ್ರು ಏನಾದ್ರೂ ಸಿ ಎಂ ಆಗಿದ್ರೆ ಅವರು ಇಷ್ಟೊತ್ತಿಗೆಲ್ಲ ಅರವತ್ ಪರ್ಸೆಂಟ್ ಕಾಮಗಾರಿ ಮುಗಿಸ್ಬಿಡ್ತಾ ಇದ್ರು. ಅವ್ರು ಹೇಳೋದಿಲ್ಲ ನಾನು ದಲಿತ ನಾಯಕ, ಅಂಬೇಡ್ಕರ್ ನಾಯಕ, ಸಂವಿಧಾನದ ನಾಯಕ ಅಂತ ಹೇಳಲ್ಲ, ಆದ್ರೆ ಅವ್ರು ಕೆಲಸ ಮಾಡ್ತಾರೆ. ಇವರು ಸುಳ್ಳು ಆಶ್ವಾಸನೆ ಕೊಟ್ಕೊಂಡು ನಾನು ದಲಿತರ ಪರವಾಗಿದ್ದೀನಿ, ಸಂವಿಧಾನದ ಪರವಾಗಿದ್ದೀನಿ, ನಾನು ಆ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಆ ಪೀಠಿಕೆಯನ್ನು ಎತ್ತಿ ಹಿಡಿತೀನಿ ಅಂತ ತಾವು ಹೇಳಿ ಇವತ್ತು ಕೋಲಾರದಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ವರ್ಗು ನಾವು ಕಾಲ್ನಡಿಗೆ ಜಾಥಾ ಬ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮನ್ನ ಹೊಸಕೋಟೆ ಹತ್ರ ನೀವು ತಡೆದು ನೀವು ಅರೆಸ್ಟ್ ಮಾಡ್ಬೋದಾ? ಇಲ್ಲಿ ಈ ರಾಜ್ಯ, ಈ ಒಂದು ಜಿಲ್ಲೆಯಲ್ಲಿ ದೊಣ್ಣೆಗಳು ಎತ್ಕೊಂಡು ಇವತ್ತು ಜಿಲ್ಲೆನಲ್ಲಿ ಓಡಾಡಿ ಏನೋ ದೊಣ್ಣೆಗಳನ್ನ ಎತ್ಕೊಂಡು ಇವತ್ತು ಒಂದು ಪರ್ಮಿಷನ್ ಇಲ್ದಿರ ಪಥಸಂಚಲನ ಮಾಡಿದಾಗ ಅವ್ರನ್ನ ಅರೆಸ್ಟ್ ಮಾಡಿಲ್ಲ. ಇವತ್ತು ನಾವು ಈ ದೇಶವನ್ನ ರಕ್ಷಿಸುವಂತ ಸಂವಿಧಾನ ಪೀಠಿಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಏನೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣಕ್ಕಾಗಿ ನಾವು ಶಾಂತಿಯುತವಾಗಿ ಕಾಲ್ನಡಿಗೆ ಜಾಥಾ ಮುಖಾಂತರ ಬಂದ್ರೆ ದಲಿತರನ್ನು ತಾವು ಏನೋ ಅರೆಸ್ಟ್ ಬಂಧಿಸುವಂತ ಕೆಲಸ ಮಾಡಿದ್ದೀರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಮಾನ್ಯ ಈ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ತಾವು ಸ್ವಲ್ಪ ಆದ್ರೆ ಸ್ವಲ್ಪ ನೀವು ಆ ಡೊಂಗಿ ಮಾತುಗಳನ್ನ ಬಿಟ್ಟು ಏನೋ ನಿಜವಾಗ್ಲೂ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪರವಾಗಿದ್ದೀನಿ, ಸಂವಿಧಾನದ ಪರವಾಗಿದ್ದೀನಿ, ದಲಿತರ ಪರವಾಗಿದ್ದೀನಿ ಅಂತ ಹೇಳಿದ್ರೆ ಅದು ಇನ್ನೂರು ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಪುತ್ಥಳಿನ ನಾವು ತಾವು ಆದೇಶ ಮಾಡ್ರಿ. ಅದು ಬಾಯಿ ಮಾತಲ್ಲಿ ಬೇಡ, ಯಾಕಂದ್ರೆ ಬಾಯಿ ಮಾತಲ್ಲಿ ಬೋಗಸ್ ಮಾತುಗಳು ಮಾತಾಡ್ತಾ ಇದಾರೆ, ನಮ್ಗೆ ಅದು ಬೇಕಾಗಿಲ್ಲ. ನೀವು ಸಂಪೂರ್ಣವಾಗಿ ಆದೇಶ ಹೊರಡಿಸ್ಬೇಕು. ಆದೇಶ ಹೊರಡಿಸೋವರೆಗೂ ನಾವು ಇದೇ ಜಾಗದಲ್ಲಿ ನಾವು ಕುತ್ಕೊಂಡಿರ್ತೀವಿ ಸರ್. ಆ ನಮ್ಮ ಹೆಸರು ವೈಟ್ ಫೀಲ್ಡ್ ಮುರುಗೇಶ್ ಅಂತ.